Afzalpur ತಾಲೂಕಿನ ಎಲ್ಲ ಆಗ್ರೋಗಳಲ್ಲಿ ರಸಗೊಬ್ಬರ, ಕೀಟನಾಶಕ ಮತ್ತು ಬೀಜಗಳ ಮಾರಾಟ ಮಾಡ್ತಾ ಇರೋದ್ರಿಂದ ಒಂದೇ ಒಂದು ಆಗ್ರೋಗಳಲ್ಲಿ ಬೆಲೆ ಫಲಕ ಇಲ್ಲದೆ ಇರುವುದರಿಂದ ಆಗ್ರೋ ಮಾಲೀಕರು ರೈತರ ಬಳಿ ಮನಸ್ಸಿಗೆ ಬಂದಂತೆ ಹಣ ವಸೂಲಿಗೆ ಮಾಡ್ತಿದ್ದಾರೆ. ಕೂಡಲೇ ಎಲ್ಲ ಆಗ್ರೋ ಮಾಲೀಕರಿಗೆ ಹಾಗೂ ರೈತರ ಸಭೆ ಕರೆದು ಬೆಲೆ ಫಲಕ ಪ್ರದರ್ಶನ ಮಾಡಲು ಸೂಚನೆ ನೀಡಬೇಕು ಮತ್ತು ಸಂಗ್ರಹಣೆಯಾಗಿರುವ ವಸ್ತುಗಳ ಫಲಕ ಆಗ್ರೋದ ಎದುರುಗಡೆ ಪ್ರದರ್ಶನ ಮಾಡಬೇಕು ಮತ್ತು ಕಳಪೆ ಬೀಜ, ರಾಸಾಯನಿಕ ಗೊಬ್ಬರ ಮಾರಾಟ ಮಾಡುವವರ ಪರವಾನಗಿ ರದ್ದುಗೊಳಿಸಬೇಕು ಅಂತ ಸಹಾಯಕ ಕೃಷಿ ನಿರ್ದೇಶಕರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಘಟಕದ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರಧಾನ ಕಾರ್ಯದರ್ಶಿಗಳಾದ ಮಹಾಂತೇಶ್ ಜಮಾದಾರ್, ತಾಲೂಕು ಅಧ್ಯಕ್ಷರಾದ ಮಂಜುನಾಥ ಯಕ್ಕೋಡಿ ಹಾಗೂ ತಾಲೂಕು ಪ್ರಧಾನ ಕಾರ್ಯದರ್ಶಿ ಶ್ರೀಶೈಲ್ ಎಸ್ ಗೋಳೆ ಮತ್ತು ಗ್ರಾಮ ಘಟಕದ ಅಧ್ಯಕ್ಷರಾದ ಪ್ರಶಾಂತ್ ಎಂ ರಾಜಗೋಳ್ ಹೀಗೆ ಅನೇಕ ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ಅಫಜಲ್ಪುರ ವತಿಯಿಂದ ಮನವಿ ಪತ್ರವನ್ನು ಸ್ವೀಕಾರ ಮಾಡಿದ್ದೇವೆ. ಈಗಾಗಲೇ ತಿಳಿಸಿರುವಂತೆ ನಾವು ಕಳೆದ ವಾರ ಎಲ್ಲ ಅಗ್ರೋ ಶಾಪ್ಗೆ ವಿಸಿಟ್ ಮಾಡಿ ದರಪಟ್ಟಿಯನ್ನು ಎಲ್ಲರೂ ಕಡ್ಡಾಯವಾಗಿ ಹಾಕಬೇಕಂತ ಮನವಿಯನ್ನು ಮಾಡಿದ್ದೆವು. ಮತ್ತು ಈಗಾಗಲೇ ಕೆಲ ಅಗ್ರೋ ಶಾಪಿನ ಮಾಲೀಕರು ಕೂಡ ದರಪಟ್ಟಿಯನ್ನು ಹಾಕಿರುತ್ತಾರೆ. ಮತ್ತು ಮುಂದುವರೆದು ಯಾವುದಾದ್ರು ನಮ್ಮ ರೈತರು ಅಗ್ರೋ ಶಾಪಲ್ಲಿ ಖರೀದಿ ಮಾಡುವಾಗ ಗೊಬ್ಬರಗಳಿಗೆ ರಸೀದಿ ಪತ್ರವನ್ನು ಕಡ್ಡಾಯವಾಗಿ ಪಡೆಯಬೇಕು. ಮತ್ತು ಅದೇ ರೀತಿಯಾಗಿ ಬೀಜಗಳನ್ನು ಖರೀದಿ ಮಾಡುವಾಗ ರಸೀದಿ ಪತ್ರವನ್ನು ಕಡ್ಡಾಯವಾಗಿ ಪಡೆಯಬೇಕು. ಮತ್ತು ರೈತರು ಖರೀದಿಸಿದ ಗೊಬ್ಬರ ಜೊತೆ ಬೇರೆ ಒಂದು ಗೊಬ್ಬರ ಲಿಂಕ್ ಮಾಡಿ ಕೊಡಬಾರದಂತ ಈಗಾಗಲೇ ಕೂಡ ಮಾಲೀಕರಿಗೆ ತಿಳಿಸಿದ್ದೇವೆ. ಮತ್ತು ಮುಂದುವರೆದು ರೈತರಿಗೆ ನಿಗದಿತ ಏನು ಸರ್ಕಾರದ ಸಹಾಯಧನದಲ್ಲಿರುತ್ತ ಅದೇ ದರದಲ್ಲಿ ನಿಗದಿಪಡಿಸಿದ ದರದಲ್ಲಿ ರೈತರಿಗೆ ಗೊಬ್ಬರವನ್ನು ಕೊಡಬೇಕಂತ ಆಲ್ರೆಡಿ ನಾವು ಶಾಪ್ಗೆ ವಿಸಿಟ್ ಮಾಡಿಕೊಂಡು ತಿಳಿಸಿದ್ದೇವೆ. ಮತ್ತು ಮುಂದುವರೆದು ಈ ಮನವಿ ಪತ್ರವನ್ನು ಸ್ವೀಕಾರ ಮಾಡಿದ ನಂತರ ನಾವು ಇನ್ನೊಂದು ತುರ್ತು ಪರಿಸ್ಥಿತಿಯಲ್ಲಿ ಇನ್ನೊಂದು ಸಭೆಯನ್ನು ಕರೆದು ಎಲ್ಲ ಅಗ್ರೋ ಡೀಲರ್ಸ್ಗಳಿಗೆ ಮನವಿಯನ್ನು ಮಾಡಿಕೊಂಡು ಮತ್ತು ಅವರಿಗೆ ಮುಂದಾಗುವ ಇದರ ಬಗ್ಗೆ ತಿಳಿಸುತ್ತೇವೆ. ಮತ್ತು ಮುಂದುವರೆದು ನಮ್ಮ ಸಹಾಯಕ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ ಅಫಜಲ್ಪುರ, ಜಿಲ್ಲಾ ಕಲಬುರಗಿ ವತಿಯಿಂದ ನಾಳೆ ಅಥವಾ ನಾಡಿದ್ದು ಸಭೆಯನ್ನು ಕರೆಯುತ್ತೇವೆ. ಮತ್ತು ಅದಕ್ಕೆ ನಮ್ಮ ರೈತ ಸಂಘದ ಪದಾಧಿಕಾರಿಗಳು ಮತ್ತು ರೈತ ಸಂಘದವರಿಗೇನು ಆಹ್ವಾನ ಮಾಡುತ್ತೇವೆ. ಆ ಒಂದು ಸಭೆಯಲ್ಲಿ ಮುಂದಿನ ನಿರ್ಧಾರವನ್ನು ನಾವು ತೆಗೆದುಕೊಳ್ಳ ಹೇಳಬೇಕಂತ ಹೇಳಿ ನನ್ನ ಎರಡು ಮಾತು.
ಅಫಜಲ್ಪುರ ತಾಲೂಕಿನ ಆಗ್ರೋಗಳಲ್ಲಿ ರಸಗೊಬ್ಬರ ಮತ್ತು ಕೀಟನಾಶಕ ಹಾಗೂ ಬೀಜಗಳ ಇವತ್ತು ಆಗ್ರೋದಲ್ಲಿ ಮಾರಾಟ ಮನ ಬಂದಂತೆ ಮಾಲೀಕರು, ಆಗ್ರೋ ಮಾಲೀಕರು ಮನ ಬಂದಂತೆ ದರ ನಿಗದಿ ಮಾಡಿ ಮಾರಾಟ ಮಾಡುತ್ತಿರುವುದರಿಂದ ಇವತ್ತು ನಾವು ಅಫಜಲ್ಪುರ ಕೃಷಿ ಇಲಾಖೆ ಸಹಾಯಕ ಕೃಷಿ ನಿರ್ದೇಶಕರಿಗೆ ಮನವಿ ಪತ್ರ ನೀಡಲು ಬಂದಿದ್ವಿ. ಏನಪ್ಪಾ ಅಂದ್ರೆ, ಒಂದೇ ಕಂಪ್ನಿ ಡಿಎಪಿ ಇರಲಿ, ಯೂರಿಯಾ ಇರಲಿ, ಯಾವುದೇ ವಸ್ತು ಒಂದೇ ಕಂಪ್ನಿ ವಸ್ತುವಿಗೆ ಒಂದೊಂದು ಆಗ್ರೋದಲ್ಲಿ ಒಂದೊಂದು ದರ, ಅವರು ಮನ ಬಂದಂತೆ ದರ ನಿಗದಿ ಮಾಡ್ತಾ ಇದ್ದಾರೆ. ಮತ್ತೆ ಎರಡನೇದು ಏನಪ್ಪಾ ಅಂದ್ರೆ, ರೈತರಿಗೆ ರಸೀದಿ, GST ರಸೀದಿ ಕೊಡ್ತಾ ಇಲ್ಲ. ರಸೀದಿ ರೈತರು ಇವತ್ತು ತುಟ್ಟಿ, ಇವತ್ತು ಬೀಜ, ಹತ್ತಿ ಬೀಜ ಆಗಲಿ, ಪ್ರತಿಯೊಂದು ಯಾವುದೇ ದುಡ್ಡು ಕೊಟ್ಟು ಇವತ್ತು ಖರೀದಿ ಮಾಡ್ತಿರುವಂತ ರೈತರಿಗೆ ರಸೀದಿ ನೀಡುವಲ್ಲಿ ಇವತ್ತು ಅಗ್ರೋ ಮಾಲೀಕರು ಒಂದು ಯಾವುದೋ ಒಂದು ಉತ್ತರ ಕೊಟ್ಟು, ಇಲ್ಲ ರಸೀದಿ ನಾವು ನೀಡಂಗಿಲ್ಲ ಅಂತ ಹೇಳುವಂತ ಮಾತನ್ನು ಇವತ್ತು ರೈತರಿಗೆ ತಿಳುವಳಿಕೆ ನೀಡ್ತಾ ಇಲ್ಲ, ರೈತರಿಗೆ ರಸೀದಿ ಕೊಡ್ತಾ ಇಲ್ಲ. ಅದೇ ರೀತಿ ಎರಡನೇದು ಏನಪ್ಪಾ ಅಂದ್ರೆ, ರೈತರು ಖರೀದಿಸಿದ ವಸ್ತುವಿನ ಜೊತೆ ಬೇರೆ ವಸ್ತು ಅದಕ್ಕೆ ಆಡ್ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಯಾವುದೋ ಒಂದು ಬಕೆಟ್ ಆಗಲಿ, ಏನೋ ಒಂದು ವಸ್ತು ನೀಡಿ ಅದಕ್ಕೆ ಮನ ಬಂದಂತೆ ರೇಟ್ ಹಚ್ಚುತ್ತಾ ಇದ್ದಾರೆ. ರೈತರು ಯಾವ ವಸ್ತು ಖರೀದಿ ಮಾಡ್ತಾ ಇದ್ದಾರೆ ಅದೇ ವಸ್ತು ಮಾತ್ರ ರೈತರಿಗೆ ನೀಡಬೇಕು. ರೈತರಿಗೆ ಅವರು ಬೇಕಾದ್ರೆ ತಗೋಬಹುದು, ಇಲ್ಲಾಂದ್ರೆ ಬಿಡ್ಬೋದು. ಆದ್ರೆ ಇವರು ಆಗ್ರೋ ಮಾಲೀಕರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಅದು ವಸ್ತು ಅವರು ಯಾವ್ದು ಖರೀದಿ ಮಾಡ್ತಾ ಇದಾರೆ ಅದ್ರ ಜೊತೆ ಬೇರೆ ಎಲ್ಲ ಕಂಪನಿಯಿಂದ ಡೈರೆಕ್ಟ್ ಬಂದಿದೆ, ನೀವು ಇದು ಅದ್ರ ಜೊತೆ ಇದು ವಸ್ತು ತಗೋಬೇಕಂತ ಹೇಳಿ ರೈತರಿಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಆದ ಕಾರಣಕ್ಕಾಗಿ ಇವು ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ಮತ್ತು ರೈತರಿಗೆ ಮತ್ತು ಆಗ್ರೋ ಮಾಲೀಕರ ಜೊತೆ ಕೂಡಲೇ ಸಭೆ ಮಾಡಬೇಕು. ರೈತರಿಗೆ ಎಲ್ಲ ತಾಲೂಕಿನ ರೈತರ ತಿಳುವಳಿಕೆ ಆಗಬೇಕಾದ್ರೆ ಸಭೆ ಮಾಡಿದಾಗ ಮಾತ್ರ ಅಫಜಲ್ಪುರ ತಾಲೂಕಿನ ಎಲ್ಲ ರೈತರಿಗೆ ಗೊತ್ತಾಗುತ್ತೆ. ಹೀಗಾಗಿ ಪ್ರತಿಯೊಂದು ಆಗ್ರೋದಲ್ಲಿ ರೈತರು ಇವತ್ತು ಪ್ರತಿಯೊಂದು ಆಗ್ರೋದಲ್ಲಿ ರಸಗೊಬ್ಬರ, ಕೀಟನಾಶಕ ಆಗಲಿ ಮತ್ತು ಸೀಡ್ಸ್ ಬೀಜಗಳಾಗಲಿ ಅದರ ದರವನ್ನು ಬೋರ್ಡ್ ಪ್ರತಿಯೊಂದು ಆಗ್ರೋದಲ್ಲಿ ಬೋರ್ಡ್ ಇರಬೇಕು. ಆ ಬೋರ್ಡ್ ಒಂದು ಆಗ್ರೋದಲ್ಲಿ ಇದೆ, ಒಂದು ಆಗ್ರೋದಲ್ಲಿ ಇಲ್ಲ. ಕೂಡಲೇ ಪ್ರತಿಯೊಂದು ಆಗ್ರೋದಲ್ಲಿ ಬೋರ್ಡ್ ಇರಬೇಕು. ರೈತರು ಕೂಡ ಆ ಬೋರ್ಡ್ ಮೇಲೆ ಇರುವಂತ ರೇಟು ಪ್ರಕಾರ ಖರೀದಿ ಮಾಡಬೇಕು. ಒಂದು ವೇಳೆ ಒಂದು ಆಗ್ರೋದಲ್ಲಿ ಹೆಚ್ಚು ರೇಟ್ ಇದೆ, ಒಂದು ಆಗ್ರೋದಲ್ಲಿ ಕಮ್ಮಿ ರೇಟ್ ಇದ್ರೆ ಕೂಡಲೇ ಕೃಷಿ ಇಲಾಖೆಗೆ ರೈತರು ಬಂದು ಭೇಟಿಯಾಗಬೇಕು, ಇಲ್ಲಾಂದ್ರೆ ನಮ್ಮ ರೈತ ಸಂಘಕ್ಕೆ ಸಂಪರ್ಕಿಸಬೇಕಂತ ಹೇಳಿ ನಾನು ರೈತರಿಗೆ ಕೂಡ ಈ ಹೋರಾಟದ ಮೂಲಕ ಮತ್ತಿದು ಇವೇನು ನಾಲ್ಕೈದು ಬೇಡಿಕೆ ಏನಿದಾವೆ, ಇವು ನಾಲ್ಕೈದು ಬೇಡಿಕೆಗಳು ಕೂಡಲೇ 10ನೇ ತಾರೀಕದ ಒಳಗೆ 10/6/2024ರ ಒಳಗೆ ಈ ಬೇಡಿಕೆಗಳು ಕೂಡಲೇ ಬಗೆಹರಿಸದಿದ್ದರೆ ನಾವು ತಾಲೂಕಿನ ಕೃಷಿ ಇಲಾಖೆಯ ಆಫೀಸ್ ಎದುರುಗಡೆ ಉಗ್ರವಾದ ವಿವಿಧ ಸಂಘಟನೆಗಳ ಜೊತೆ ಕೂಡಿ ಉಗ್ರವಾದ ಹೋರಾಟನೇ ನಾವು ಹಮ್ಮಿಕೊಳ್ಳಲಿದ್ದೇವೆ. ಈ ಹೋರಾಟನೆಗೆ ಇಡೀ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಹಾಗೂ ನಮ್ಮ ತಾಲೂಕಿನ ಅಧ್ಯಕ್ಷರು ಮಂಜುನಾಥ ನಾಯ್ಕೋಡಿ, ಅದೇ ರೀತಿ ದತ್ತು ಪೂಜಾರಿ ಮತ್ತು ನಾವು ಈಗಾಗಲೇ ದಿನಾಂಕ ಕೂಡ ಈ ಪತ್ರಿಕೆಯಲ್ಲಿ ಏನು ಕೂಡಲೇ ಸಹಾಯಕ ಕೃಷಿ ನಿರ್ದೇಶಕರು ಈ ಬೇಡಿಕೆಗಳನ್ನು 10ನೇ ತಾರೀಕಿನೊಳಗೆ ಬಗೆಹರಿಸಬೇಕು. ಬಗೆಹರಿಸದಿದ್ದರೆ ನಾವು 10ನೇ ತಾರೀಕಿಗೆ ತಾಲೂಕಿಗೆ ಬೀಗ ಹಾಕಿ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಾವು ತಯಾರಿದ್ದೇವೆ ಅನ್ನುವಂತ ಮಾತು ಹೇಳಿ ನಾನು ಈಗ.